ನಮಸ್ತೆ ಸ್ನೇಹಿತರೆ, prathakumta ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು ಬೆಂಡೆಕಾಯಿ ಪಲ್ಯವನ್ನು ಮಾಡುವ ರೀತಿಯನ್ನು ತಮಗೆಲ್ಲ ತೋರಿಸ್ತಾ ಇದ್ದೇನೆ. ಬೆಂಡೆಕಾಯಿ ಪಲ್ಯ ಮಾಡಲು ಮೊದಲು 8ರಿಂದ 10 ಬೆಂಡೆಕಾಯಿಗಳು, ಒಂದು 8-10 ಬೆಳ್ಳುಳ್ಳಿ ಎಸಳುಗಳು, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, 2 ಮೀಡಿಯಂ ಈರುಳ್ಳಿ, 1ರಿಂದ 2 ಕರಿಬೇವಿನ ಗಡ್ಡಿಗಳು, 2 ಹಸಿಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಬೇಕು. ಮೊದಲು ಎಲ್ಲ ತರಕಾರಿಗಳನ್ನು ಸ್ವಚ್ಛಗೊಳಿಸಿಕೊಳ್ಳಬೇಕು. ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಉಪಯೋಗಿಸಿದರೆ ಉತ್ತಮ. ಎಲ್ಲವನ್ನೂ ಒಮ್ಮೆ ಸ್ವಚ್ಛಗೊಳಿಸಿಕೊಂಡು ಒಂದೊಂದಾಗಿ ಕತ್ತರಿಸಿಕೊಳ್ಬೇಕು. ನೋಡಿ, ಕತ್ತರಿಸಿಕೊಳ್ತಾ ಇದ್ದೇನೆ. ಬೆಂಡೆಕಾಯಿಗಳನ್ನು ತೊಳೆದು ಬಟ್ಟೆಯಿಂದ ಚೆನ್ನಾಗಿ ಒರೆಸಿಕೊಂಡು ಅದರ ಮುಂದಿನ ಮತ್ತು ಹಿಂದಿನ ಭಾಗಗಳನ್ನು ಕತ್ತರಿಸಿಕೊಳ್ಳಬೇಕು. ನಂತರ ತೆಳುವಾಗಿ ಬೆಂಡೆಕಾಯಿ ಹೋಳುಗಳನ್ನು ಕತ್ತರಿಸಿಕೊಳ್ಳಬೇಕು. ಇವೆಲ್ಲದರ ಜೊತೆಗೆ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ, ಕಾಲು ಚಮಚ ಅರಶಿನ ಪುಡಿ, ಒಂದು ಚಿಕ್ಕ ಬೌಲಿನಷ್ಟು ತೆಂಗಿನ ತುರಿ, ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣು, ಅರ್ಧ ಚಮಚ ಬೆಲ್ಲದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಇಂಗು, ಬೇಯಿಸಲು 2ರಿಂದ 3 ಚಮಚ ಅಡುಗೆ ಎಣ್ಣೆ, ಇವೆಲ್ಲವೂ ಬೇಕಾಗುತ್ತದೆ. ಎಲ್ಲ ತರಕಾರಿಗಳನ್ನು ಹೆಚ್ಚಿಟ್ಟುಕೊಂಡು ಮೊದಲಿಗೆ ಸ್ಟೌವನ್ನು ಹೊತ್ತಿಸಿಕೊಂಡು ಬಾಣಲೆಯನ್ನು ಇಟ್ಕೊಳ್ಬೇಕು. 2-3 ಚಮಚ ಅಡುಗೆ ಎಣ್ಣೆಯನ್ನು ಹಾಕಿ ಎಣ್ಣೆ ಕಾಯ್ತಾ ಇದ್ದ ಹಾಗೆ ಅದರಲ್ಲಿ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಬೇಕು. ನೋಡಿ, ಬೆಳ್ಳುಳ್ಳಿ ಎಸಳುಗಳು ಬಂಗಾರದ ಬಣ್ಣಕ್ಕೆ ತಿರುಗ್ತಾ ಇದ್ದ ಹಾಗೆ ಅದರಲ್ಲಿ ಹಸಿಮೆಣಸು, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಎಲೆಗಳನ್ನು ಹಾಕಿ ಸೌಟಿನಿಂದ ಕೈಯಾಡಿಸಬೇಕು. ಉರಿಯನ್ನು ಈಗ ಕಮ್ಮಿ ಮಾಡಿ ಬೆಂಡೆಕಾಯಿ ತುಂಡುಗಳನ್ನು ಅದಕ್ಕೆ ಸೇರಿಸಬೇಕು. ಈ ಸಮಯದಲ್ಲಿ ಹುಣಸೆ ಹಣ್ಣನ್ನು ಚೂರು ಚೂರು ಮಾಡಿ ಸೇರಿಸಿ ಮಗುಚಬೇಕು. ನೀವು ಬೇಕಾದರೆ ಹುಣಸೆ ಹಣ್ಣನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿ ಅದರ ರಸವನ್ನು ಸೇರಿಸಬಹುದು. ನಂತರ ಅರಿಶಿನ ಪುಡಿ, ಇಂಗಿನ ಪುಡಿ ಅಥವಾ ನೀರು ಸೇರಿಸಿ ಇಂಗನ್ನು ಕರಗಿಸಿ ಅದನ್ನು ಈ ಬೆಂಡೆಕಾಯಿ ಮೇಲೆ ಹಾಕಬೇಕು. ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿ ನಂತರ ಒಂದು ಪ್ಲೇಟನ್ನು ಬಾಣಲೆಗೆ ಮುಚ್ಚಿ ಅದರ ಮೇಲೆ ನೀರನ್ನು ಹಾಕಬೇಕು. 2 ನಿಮಿಷದ ನಂತರ ನೀರಿರುವ ಪ್ಲೇಟ್ ತೆಗೆದು ಎಲ್ಲವನ್ನೂ ಒಮ್ಮೆ ಸೌಟಿನಿಂದ ತಿರುವಬೇಕು. ನಂತರ ಬೆಲ್ಲದ ಹುಡಿ, ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಸೌಟಿನಿಂದ ತಿರುವಬೇಕು. ಪುನಃ ಪ್ಲೇಟ್ ಮುಚ್ಚಿ ಸ್ವಲ್ಪ ನೀರನ್ನು ಪ್ಲೇಟ್ ಮೇಲೆ ಹಾಕಬೇಕು. ಒಂದೆರಡು ನಿಮಿಷ ಚಿಕ್ಕ ಉರಿಯಲ್ಲಿ ಬೇಯಲು ಬಿಡಬೇಕು. ಮುಚ್ಚಳ ತೆಗೆದು ಪುನಃ ಚೆನ್ನಾಗಿ ಎಲ್ಲವನ್ನೂ ಮಿಕ್ಸ್ ಮಾಡಬೇಕು. ಈಗ ಬಿಸಿ ಬಿಸಿಯಾದ ಬೆಂಡೆಕಾಯಿ ಪಲ್ಯ ಸವಿಯಲು ಸಿದ್ಧವಾಗುತ್ತೆ. ಇದನ್ನು ನೀವು ಊಟದ ಜೊತೆ ಅಥವಾ ಚಪಾತಿ, ದೋಸೆ ಇವುಗಳ ಜೊತೆ ಸೇವಿಸಲು ತುಂಬ ಚೆನ್ನಾಗಿರ್ತದೆ. ಸ್ನೇಹಿತರೆ, ನೀವು ಒಮ್ಮೆ ಬೆಂಡೆಕಾಯಿ ಪಲ್ಯ ಮಾಡಿ ನೋಡಿ, ರುಚಿ ಹೇಗಿದೆ ಹೇಳಿ. ಸ್ನೇಹಿತರೆ, ನೀವು prathakumta ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಿಮಗಾಗಿ ನೀಡುತ್ತೇನೆ. ಸ್ನೇಹಿತರೆ, ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.